ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಸಾಂಬಾರು ಪೌಡರ್ ಮಾಡ್ತಿದ್ದೀನಿ. ಸಾಂಬಾರು ಪೌಡರ್ ಅಂದರೆ ಹೋಮ್ ಮೇಡ್ ಸಾಂಬಾರು ಪೌಡರ್, ಮನೆಯಲ್ಲೇ ಮಾಡ್ತಿರೋದು ಸಾಂಬಾರು ಪೌಡರು. ನಾವು ಬೇಳೆ ತರಕಾರಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಮೇಯ್ನು ಬೇಳೆ ತಿಳಿಸಾರಲ್ಲ, ತರಕಾರಿ ಜೊತೆ ಬೇಳೆ ಹಾಕಿ ಮಾಡ್ತೀವಲ್ಲ ಆ ಥರ ಹುಳಿ ಸಾರು ಮತ್ತು ನಾನ್ ವೆಜ್ ಸಾಂಬಾರು ಕೂಡ ಇದು ಯೂಸ್ ಮಾಡ್ಬೋದು. ಸ್ವಲ್ಪ ಮಸಾಲೆ ಪದಾರ್ಥ ಸೇರಿಸಿ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಎಲ್ಲ ಫಸ್ಟು ತೋರಿಸ್ಬಿಡ್ತೀನಿ ನೋಡಿ. 1 kg ಧನಿಯಾ, 1/4 kg ಸಣ್ಣ ಮೆಣಸಿನ್ಕಾಯಿ, ಇದು ಖಾರ ಇರುತ್ತೆ, ಮಣ್ಕಟ್ಟು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಆಮೇಲೆ ಅರ್ಧ kg Byadgi ಮೆಣಸಿನ್ಕಾಯಿ ಕಲ್ಲರ್ಗೆ. ಇದು ಗುಂಟೂರು ಮೆಣಸಿನ್ಕಾಯಿ, ತುಂಬ ಖಾರ ಇರಲ್ಲ, ಮೀಡಿಯಮ್ ಖಾರ ಇರುತ್ತೆ. ಅದು ಮುಕ್ಕಾಲು kg, 1/4 kg ಕಡಲೆಕಾಳು, 1/4 kg ಹೆಸರು ಕಾಳು, ಮತ್ತು 200 ಗ್ರಾಮ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಮತ್ತು 200 ಗ್ರಾಮ್ ಜೀರಿಗೆ, ಜೀರಿಗೆ ಹಾಕಿದಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ. ಮತ್ತು 100 ಗ್ರಾಮ್ ಹುರ್ಗಡ್ಲೆ, 100 ಗ್ರಾಮ್ ಅಕ್ಕಿ ತೊಗೊಂಡಿದ್ದೀನಿ, ತಿಕ್ನೆಸ್ ಬರೋದಕ್ಕೆ ಸಾಂಬಾರು. ಆಮೇಲೆ 25 ಗ್ರಾಮ್ ಕಾಳು ಮೆಣಸು, 25 ಗ್ರಾಮ್ ಲವಂಗ ತೊಗೊಂಡಿದ್ದೀನಿ. ಒಂದು 50 ಗ್ರಾಮು ಅರಿಶಿಣದ ಕೊನೆ ತೊಗೊಂಡಿದ್ದೀನಿ, 50 ಗ್ರಾಮ್ ಚಕ್ಕೆ ತೊಗೊಂಡಿದ್ದೀನಿ, 10 ಗ್ರಾಮ್ ಮೆಂತ್ಯ, 10 ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಟ್ಟಷ್ಟು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಆಪ್ಷನಲ್ಲು, ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು ಪುಡಿ ಘಮ ಘಮ ಅಂತಿರುತ್ತೆ, ಮತ್ತು ಹೆಲ್ತ್ ಕೂಡ ಒಳ್ಳೆಯದು ಅಂತ ಯೂಸ್ ಮಾಡ್ತಿದ್ದೀನಿ. ಈಗ ನಾನು ಒಂದೊಂದೇ ಹುರ್ಕೊಂಡು ತೋರಿಸ್ತೀನಿ. ಧನಿಯಾನ 1 kg ಇರೋದ್ರಿಂದ ನಾನು 4 ಟೈಮ್ ಹಾಕ್ಕೊಂಡು ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ಅಂದರೆ ಕಪ್ಪಾಗಿ ಸೀಯಿಸ್ಬೇಡಿ. ನಾನು ಇದೆಲ್ಲ ಮೆಣಸಿನ್ಕಾಯಿ ಧನಿಯಾ ಎಲ್ಲ ನೀಟಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ, ಕ್ಲೀನ್ ಮಾಡಿಕೊಂಡು ಆಮೇಲೆ ಹುರ್ಕೋತಾ ಇದ್ದೀನಿ. ಗಲೀಜೇನಿರಲ್ಲ, ಒಳ್ಳೆ ಚೆನ್ನಾಗಿರೋದೇ ತೊಗೊಂಡಿದ್ದೀವಿ. ಆದರೂ ಒಂದು ಸಲ ನೋಡಿ ಹಾಕೋಬೇಕು. ಧನಿಯಾ ಕೆಂಪಗೆ ಹುರ್ಕೊಂಡು ಆಗಾದ್ಮೇಲೆ ಹೆಸರು ಕಾಳು ಕೂಡ ಅದೇ ಬಾಣಲಿಗೆ ಹಾಕ್ಕೊಂಡು 1/4 kg ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಕಡಲೆಕಾಳು ಕೂಡ ನೀಟಾಗಿ ಕೆಂಪಗೆ ಹುರ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಮತ್ತು ತುಂಬ ಉರಿ ಜಾಸ್ತಿ ಇಟ್ಟು ಸೀಸ್ಬೇಡಿ, ಕಡಿಮೆ ಉರಿಲಿಟ್ಟು ಅರ್ಧಂಬರ್ಧನೂ ಹುರಿಬೇಡಿ, ಯಾಕೆಂದರೆ ಸಾಂಬಾರು ಪುಡಿ ತುಂಬ ದಿವಸ ಇರಬೇಕು. ಈಗ 200 ಗ್ರಾಮ್ ತೊಗರಿಬೇಳೆ ಹಾಕೊಂಡು ನೀಟಾಗಿ ಹುರಿದು ಅದನ್ನು ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ನೋಡಿ 200 ಗ್ರಾಮ್ ಜೀರಿಗೆನ ನೀಟಾಗಿ ಹುರ್ಕೋತಿದ್ದೀನಿ. ಜೀರಿಗೆನೂ ಕೂಡ ಅಷ್ಟೇ ಪಟ ಪಟ ಅಂತ ಸೌಂಡ್ ಬರುತ್ತೆ ಅದು ಆದಾಗ, ಅದು ಹುರಿದು ಆದಾಗ ಹಂಗೆ ಆ ಥರ ಮಾಡಿಕೊಂಡು ಹುರಿದು ಸೇರಿಸ್ಕೋಬೇಕು. ಈಗ 100 ಗ್ರಾಮ್ ಅಕ್ಕಿ, ಅಂದರೆ ಊಟ ಮಾಡೋ ಅಕ್ಕಿ, ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. 25 ಗ್ರಾಮ್ ಮೆಣಸು, ಇದನ್ನು ಮೆಣಸನ್ನು ಲೋ ಫ್ಲೇಮಲ್ಲಿ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಅದು ಚಟಪಟ ಅಂತ ಸೌಂಡ್ ಬರುತ್ತೆ, ಹಂಗಾದಾಗ ಮೆಣಸು ಆಗಿದೆ ಅಂತ. ಈ ಲವಂಗನೂ ಅಷ್ಟೇ ಸ್ವಲ್ಪ ಹುರಿತಾ ಇದ್ದರೆ ಚಕ್ಕೆ ಲವಂಗ ಎಲ್ಲ ಘಮ್ ಅಂತ ಸ್ಮೆಲ್ ಬರುತ್ತೆ. ಅದಾದಾಗ ನೀಟಾಗಿ ಹುರಿದು ಈ ಥರ ಸೇರಿಸ್ಕೋಬೇಕು. ಸಾಂಬಾರು ಪುಡಿ ನಾವು 6 ತಿಂಗಳು ವರ್ಷ ತನಕ ಇಟ್ಕೊಂಡು ಮಾಡಬೇಕು ಅಂದರೆ ಈ ಥರ ಮಾಡ್ಕೋಬೇಕು. ನೀಟಾಗಿ ಕಡಿಮೆ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. 50 ಗ್ರಾಮ್ ಚಕ್ಕೆ ಕೂಡ ಹುರ್ಕೊಂಡು ಅದನ್ನ ಸ್ವಲ್ಪ ಕುಟಾಣಿಲಿ ಹಾಕೊಂಡು ಕುಟ್ಕೋತೀನಿ. ಡೈರೆಕ್ಟಾಗಿ ಹಾಕಿದ್ರೆ ಮಿಲ್ಲಲ್ಲಿ ನೀಟಾಗಿ ಇದಾಗಲ್ಲ, ಹಾಗಾಗಿ ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕು. ಈಗ ಇದಕ್ಕೆ ಅರ್ಶಿನ ಕೊನೆ 50 ಗ್ರಾಮ್ ಅರ್ಶಿನ ಕೊನೆ ಏನಿದೆ ಅದನ್ನು ಸೇರಿಸ್ಕೊಂಡು ನೀಟಾಗಿ ಹುರ್ಕೊಂಡು ಅದನ್ನು ಕೂಡ ಕುಟಾಣಿಲಿ ಹಾಕ್ಕೊಂಡು ಪುಡಿ ಮಾಡ್ಕೋತೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ಈಗ 10 ಗ್ರಾಮ್ ಮೆಂತ್ಯ ಏನಿತ್ತು ಅದು ತೊಗೊಂಡು ಕೆಂಪು ಹುರ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಸೀಸ್ಕೊಬೇಡಿ ಆದಷ್ಟು. ಈಗ 10 ಗ್ರಾಮ್ ಸಾಸಿವೆ ಫುಲ್ ಸಿಮ್ಮಲ್ಲಿ ಇಟ್ಕೊಂಡ್ರೆ ಅದೊಂದು 2 ನಿಮಿಷಕ್ಕೆ ಚಟಪಟ ಅಂತ ಸೌಂಡ್ ಬರುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಕೂಡ ರೆಡಿಯಾಗಿದೆ ನೋಡಿ. ಎಲ್ಲ ಒಂದು ದೊಡ್ಡ ಬೌಲ್ಗೆ ಹಾಕೋತಿದ್ದೀನಿ, ಯಾಕೆಂದರೆ ತಣ್ಣಗಾಗಿದ್ರೆ ತಣ್ಣಗಾದ್ಮೇಲೆ ಅಷ್ಟೇ ಮಿಲ್ಲಿಗೆ ಕೊಡಬೇಕು, ಬಿಸಿ ಇದ್ದಾಗ ಮಿಲ್ಲಿಗೆ ಕೊಡೋಕ್ಕಾಗಲ್ಲ. ಹಾಗಾಗಿ ಬೇಗ ತಣ್ಣಗಾಗಲಿ ಅಂತ. ಹುರ್ಗಡ್ಲೆ ತುಂಬ ಕೆಂಪು ಹುರಿಯೋದು ಬೇಡ, ಬಿಸಿ ಮಾಡಿ ಹಾಕ್ಕೊಂಡ್ರೆ ಸಾಕು, ಮೆತ್ತಗಾಗಿರುತ್ತೆ ಅಂತ. ಅರಿಶಿನ ಪುಡಿ ಮಾಡಿ ಕಾಳು ಧನಿಯಾ ಎಲ್ಲ ಏನು ಹುರ್ಕೊಂಡಿದ್ದೀನಿ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ಮೊದಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ kg ಏನು ಎತ್ತಿಟ್ಕೊಂಡಿದ್ದೆ ಅದನ್ನು ಒಂದು 2ರಿಂದ 3 ಸಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೆಂಪುಗೆ ಹುರ್ಕೋತಾ ಇದ್ದೀನಿ. ಸೀಸ್ಬೇಡಿ, ಮೆಣಸಿನ್ಕಾಯಿ ಚೆನ್ನಾಗಿ ಒಣಗಿರೋದ್ರಿಂದ ಒಂದು 10-10 ನಿಮಿಷ ಹುರಿದು ಹಾಕ್ಕೊಂಡ್ರೆ ಸಾಕು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಈಗ ನೋಡಿ ಅರ್ಧ kg ಪೂರ್ತಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಈಗ ಗುಂಟೂರು ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಗುಂಟೂರು ಮೆಣಸಿನ್ಕಾಯಿ 3/4 kg ಇರೋದ್ರಿಂದ ಒಂದು 4 ಸಲ ಹಾಕ್ಕೊಂಡಿದ್ದೀನಿ. 4 ಸಲ ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ನೀಟಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಇದಿಷ್ಟು ಸಾಂಬಾರು ಪುಡಿ ಹುರಿಯೋಕ್ಕೆ ನಿಮ್ಗೆ ಏನಿಲ್ಲ ಅಂದರೂ 3/4 ಅವರಿಂದ 1 ಅವರ್ ಆಗುತ್ತೆ. ಪೇಷನ್ಸ್ ಇಟ್ಕೊಂಡು ನೀಟಾಗಿ ಮಾಡಿಕೊಂಡ್ರೆ ವರ್ಷಾನುಗಟ್ಟಲೆ 6 ತಿಂಗಳು ವರ್ಷದ ತನಕ ಸಾಂಬಾರು ಪುಡಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಬೋದು. ಈಗ ನೋಡಿ ಮಣ್ಕಟ್ಟು ಮೆಣಸಿನ್ಕಾಯಿ ಸೇರಿಸ್ಕೊಂಡು ನೀಟಾಗಿ ಅದನ್ನು ಹುರ್ಕೋತೀನಿ. 1/4 kg ಇರೋದ್ರಿಂದ 2 ಸಲ ಆಗಿದೆ. ಇದು ನಾವು ಹಾಸನ ಸೈಡವರಾಗಿರೋದ್ರಿಂದ ನಮ್ಮ ಸ್ಟೈಲಲ್ಲಿ ಮಾಡ್ತಿದ್ದೀನಿ ಸಾಂಬಾರು ಪುಡಿ. ನೀವು ಬೇರೆ ಸ್ಟೈಲು ಬೇರೆ ಒಬ್ಬೊಬ್ಬರು ಒಂದೊಂಥರ ಸ್ಟೈಲಲ್ಲಿ ಮಾಡ್ತಾರೆ, ನಂಗೆ ಗೊತ್ತಿರೋ ಸ್ಟೈಲಲ್ಲಿ ಮಾಡ್ತಿದ್ದೀನಿ. ಇದನ್ನು ನೀವು ಮಟನ್ ಚಿಕನ್ ಸಾಂಬಾರು ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರೋಲ್ಲ. 1 kg ಧನಿಯಾಗ ನಾನು 3/4 kg ಮೆಣಸಿನ್ಕಾಯಿ ಹಾಕೊಂಡಂಗಾಯಿತು ಖಾರದ್ದು. ಅರ್ಧ kg Byadgi ಮೆಣಸಿನ್ಕಾಯಿ ಏನಕ್ಕಪ್ಪ ಅಂದರೆ ಕಲರ್ ಬರೋದಕ್ಕೋಸ್ಕರ ಹಾಕಿದ್ದೀನಿ. ಲಾಸ್ಟಲ್ಲಿ ಬಾಣಲೆ ಬಿಸಿ ಇರುತ್ತಲ್ಲ, ಅವಾಗ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಬಿಟ್ಟು ಬಾಣಲೆಯಲ್ಲೇ ಬಿಟ್ಬಿಟ್ರೆ ಕರಿಬೇವು ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ನೋಡಿ ಆ ಕರಿಬೇವನ್ನ ಬಾಣಲೆಯಲ್ಲೇ ಬಿಟ್ಟಿದ್ದೀನಿ ಒಂದು 5 ನಿಮಿಷ. ಈಗ ಮೆಣಸಿನ್ಕಾಯಿ ಏನೆಲ್ಲ ಹುರ್ಕೊಂಡಿದ್ದೀನೋ ಅದನ್ನ ಮಿಕ್ಸ್ ಮಾಡ್ತಿದ್ದೀನಿ. ಹೊಸ್ದಾಗಿ ಮಾಡೋರು ಕೈಯಲ್ಲಿ ಮಾಡ್ಕೊಬೇಡಿ, ಕೈ ಉರಿ ಬರುತ್ತೆ. ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಅಕ್ಕಿ ಚೀಲಕ್ಕೆ ಹಾಕ್ಕೊಂಡು ಕಾಲಲ್ಲಿ ತುಣಿದ್ರೂ ಆಯಿತು, ಪುಡಿ ಆಗುತ್ತೆ ಮೆಣಸಿನ್ಕಾಯಿ. ಈಗ ಧನಿಯಾ ಎಲ್ಲ ಏನು ಧನಿಯಾ ಕಾಳು ಎಲ್ಲ ಏನು ಹುರ್ಕೊಂಡಿದ್ದೆ ಅದಕ್ಕೆ ಅರಿಶಿನ ಕೊನೆಗೆ ಪುಡಿ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಮೆಣಸಿನ್ಕಾಯಿ ಪುಡಿ ಮಾಡಿದ್ದೀನಲ್ಲ ಅದಕ್ಕೆ ಸೇರಿಸ್ಕೊತಿದ್ದೀನಿ ನೋಡಿ. ಲಾಸ್ಟಲ್ಲಿ ಈಗ ಕರಿಬೇವು ಚೆನ್ನಾಗಿ ಗರ್ಗರಿಯಾಗಿ ಆಗಿದೆ. ಈಗ ಅದನ್ನು ಲೈಟಾಗಿ ಪುಡಿ ಮಾಡಿಕೊಂಡು ಅದು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿರೋದ್ರಿಂದ ನಂಗೆ ತುಂಬ ಹೊತ್ತು ಟೈಮ್ ತೊಗೊಳ್ಳಿಲ್ಲ ತಣ್ಣಗಾಗೋಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಿಗೆ ಕೊಟ್ಟಿದ್ದೀನಿ ನೋಡಿ. ಮಿಲ್ಲಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಫುಲ್ ತಣ್ಣಗಾದ್ಮೇಲೆ ಮಿಲ್ಲಿಗೆ ಕೊಟ್ಟು ಮಿಲ್ ಮಾಡಿಸ್ಕೊಂಬರೋದು. ಈಗ ನಿಮ್ಮ ಸಲಹೆ ಸೂಚನೆಗಳು ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಒಂದು ಸಲ ಬೇಕಾದರೆ ನಾವು ಇಂಗ್ರೀಡಿಯೆಂಟ್ ಕಡಿಮೆ ಯೂಸ್ ಮಾಡ್ಕೊಂಡು ಮನೇಲೇ ಸಾಂಬಾರು ಪುಡಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿ ಚೀಲಕ್ಕೆ ಹಾಕಿ ಮಿಲ್ಲಿಗೆ ಕೊಟ್ಟಿದ್ದೆ. ಈಗ ರೆಡಿಯಾಗಿದೆ ಸಾಂಬಾರು ಪುಡಿ, ಮಿಲ್ಲಾಗಿ ಬಂದಿದೆ ನೋಡಿ, ರೆಡಿಯಾಗಿದೆ. ನಾನು ಜರಡಿ ಹಿಡಿದು ತೋರಿಸ್ತೀನಿ. ನಾನು ಡಬ್ಬಿಗೆ ಹಿಂಗು ಮತ್ತು ಕೆಳಗಡೆ ತಳಭಾಗಕ್ಕೆ ಹಿಂಗು ಮತ್ತು ಪುಡಿ ಹಿಂಗು ಪುಡಿ ಉಪ್ಪು ಸೇರಿಸ್ಕೊತಿದ್ದೀನಿ. ಜರಡಿ ಹಿಡಿದ್ಬಿಟ್ಟು ಅದಕ್ಕೆ ಹಾಕೋತೀನಿ ಸಾಂಬಾರು ಪುಡಿ. ಇದನ್ನು ಏನಕ್ಕೆ ಹಾಕ್ತಿದ್ದೀನಪ್ಪ ಅಂದರೆ ಪುಡಿ ಹಿಂಗು ಮತ್ತು ಉಪ್ಪು. ಸಾಂಬಾರು ಪುಡಿ ತುಂಬ ದಿವಸ ಇಟ್ಟರು ನೀವು 6 ತಿಂಗಳು ವರ್ಷದ ತನಕ ಇಟ್ಟರು ಹಾಳಾಗಲ್ಲ ಅಂತ. ಈಗ ಜರಡಿ ಹಿಡಿದು ತೋರಿಸ್ತಿದ್ದೀನಿ ನೋಡಿ, ನೀಟಾಗಿ ಈ ಥರ ಜರಡಿ ಇಟ್ಕೊಂಬಿಟ್ಟು ಈಗ ಸಾಂಬಾರು ಪುಡಿ ಫುಲ್ಲು ಜರಡಿ ಹಿಡ್ದಾಯಿತು. ನಾನೊಂದು 200 ಗ್ರಾಮಷ್ಟು ತೊಗರಿಬೇಳೆ ಕೊಟ್ಟು ಕಳಿಸಿದ್ದೆ. ಯಾಕೆಂದರೆ ಲಾಸ್ಟು ಮಿಷಿನಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಉಳ್ಕೊಂಡಿರುತ್ತೆ, ಬೇಳೆ ಹಾಕಿದ್ರೆ ಅದ್ರ ಜೊತೆಗೆ ಬರುತ್ತೆ. 100 ಗ್ರಾಮಷ್ಟು ಸಾಂಬಾರು ಪುಡಿ ಇರುತ್ತೆ ನೋಡಿ. ಈ ಥರ ಜರಡಿ ಇಟ್ಕೊಂಡು ಬೇಳೆ ತೆಗೆದಿಟ್ಬಿಟ್ಟು ಈಗ ಸಾಂಬಾರು ಪುಡಿನ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದನ್ನು ನಾನು ಆಗಲೇ ಇಂಗು ಮತ್ತು ಉಪ್ಪು ಹಾಕಿಟ್ಕೊಂಡಿದ್ದಂಥ 2 ಡಬ್ಬಿ, ಒಂದು ಪ್ಲಾಸ್ಟಿಕ್ ಡಬ್ಬಿ, ಒಂದು ಸ್ಟೀಲ್ ಡಬ್ಬಿ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಡಬ್ಬಿದು ಸ್ಟೋರೇಜ್ ಮಾಡಿಡೋಕ್ಕೆ, ಸ್ಟೀಲ್ ಡಬ್ಬಿದು ಸ್ವಲ್ಪ ಬೇಗ ಉಪಯೋಗಿಸ್ಕೊಳ್ಳೋಕೆ ಡೈಲಿ ಯೂಸ್ಗೆ ಅಂತ ತೊಗೊಂಡಿದ್ದೀನಿ. ನಾನೀಗ ಹಾಕಿರೋ ಇಂಗ್ರೀಡಿಯೆಂಟೆಲ್ಲ ಏನಿಲ್ಲ ಅಂದರೂ.